ಎಲ್ಲರಿಗೂ ನಮಸ್ಕಾರ. ನಾನು ಚಂದ್ರಿಕಾ, ಅನ್ನಪೂರ್ಣೆ ಕಿಚನಿಗೆ ನಿಮ್ಮೆಲ್ಲರನ್ನೂ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇನೆ. ಪೂರಕ್ಲೆಲ್ಲ ಸೊಲ್ಮೆಲು ಯಾನ ಚಂದ್ರಿಕಾ ಅನ್ನಪೂರ್ಣೆ ಕಿಚನ್ಗೆ ನಿಕ್ಲೆನ್ ಮಾತೆರೆಲ್ಲ ಮೋಕೆಡ್ ಎತ್ಕೊನೊಂದುಲ್ಲೆ. ಇನಿ ನಮ್ಮ ಉಡುಪಿದ ಒಂಜಿ ಸ್ಪೆಷಲ್ ರೆಸಿಪಿ ಮುಲ್ಪ ಮಲ್ತು ತೋಜ್ಪೊಂದುಲ್ಲೆ. ಕಡೆ ಮುಟ ನಿಕ್ಲು ಸ್ಕಿಪ್ ಮಲ್ಪಂದೆ ತೂಲೆ. ಇವತ್ತು ನಾನು ಉಡುಪಿಯ ಒಂದು ಸ್ಪೆಷಲ್ ರೆಸಿಪಿಯನ್ನು ಹೇಳಿಕೊಡ್ತಾ ಇದ್ದೇನೆ, ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ.
ಇಲ್ಲಿ ನಾನು poriyadde ಅಂತ ಹೇಳ್ತಾರೆ ನಮ್ಮ ಉಡುಪಿ ಸೈಡ್, ಅದು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೇನೆ. ನಮ್ಮ ಉಡುಪಿದಂಚಿ poriyadde ಪನ್ಪೆರ್, ಅವೆನ್ ಎಂಚ ಮಲ್ಪೊನೊಂದು ತೂಕ. ಐಕ್ ಯಾನ್ ಮುಲ್ಪ ಒಂಜಿ 7 ಗಂಟೆ ದುಂಬು ಅರಿನ್ ಬೊದುಲಿಯರೆ ಪಾಡ್ದೆ. ಉರ್ಪೆಲರಿ ಒಂತೆ ರೇಷನ್ ಉರ್ಪೆಲ್ಲ ಬೊಕ ನಮ್ಮ ಒಣಸ್ ಮಲ್ಪುನ ಉರ್ಪೆಲ್ಲ ಬೆರದು ಒಂದೆನ್ 7 ಗಂಟೆ ದುಂಬು ಬೊದುಲಿಯರೆ ಪಾಡ್ದೆ. ನೋಡಿ, ಇಲ್ಲಿ ನಾನು ಅಕ್ಕಿ ನೆನೆಯಲಿಕ್ಕೆ ಹಾಕಿದ್ದೆ. ಸ್ವಲ್ಪ ರೇಷನಲ್ಲಿ ಸಿಗುವಂಥ ಕೊಚ್ಚಲಕ್ಕಿ ಮತ್ತು ನಾವು ಮನೆಯಲ್ಲಿ ಊಟ ಮಾಡುವ ಕುಚ್ಚಲಕ್ಕಿಯನ್ನು ಬೆರೆಸಿ ನಾನಿಲ್ಲಿ 7 ಗಂಟೆಯ ಮೊದಲು ನೆನೆಲಿಕ್ಕೆ ಹಾಕಿದ್ದೆ. ಅದನ್ನು ಚೆನ್ನಾಗಿ ತೊಳೆದು ನಾನು ರುಬ್ಬುವ ಕಲ್ಲಿಗೆ ಅಕ್ಕಿ ಮತ್ತು ಸ್ವಲ್ಪ ಉಪ್ಪು ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೊಳ್ತೇನೆ. ಕಡೆಯುವ ಕಲ್ಲಿಗೆ ಅನ್ನುವಂತೆ ಅರಿ ಒಂತೆ ಉಪ್ಪು ಒಂತೆ ನೀರು ಪಾಡ್ದು ನಾನು ಸಣ್ಣ ಕಡೆವೆ. ನೀವು ಬೇಕಾದರೆ ಮಿಕ್ಸಿಯಲ್ಲಿ ಕೂಡ ರುಬ್ಕೋಬಹುದು. ಆಮೇಲೆ ನೀವು ಅದನ್ನು ಬಿಸಿ ಮಾಡಿ ಹದ ಮಾಡ್ಕೋಬೇಕು, ಗಟ್ಟಿಯಾದ ಹದಕ್ಕೆ. ನಮ್ಮ ಒಂಜೊಳೆ ಕಡೆಯುವನ ಕಲ್ಲು ಇಜ್ಜಂದಾಂಡ ನಮ್ಮ ಮಿಕ್ಸಿಡ್ಲ ಒಂದೇನು ಸಣ್ಣ ಕಡೆದು ಬೆಚ್ಚ ಮಲ್ತಂಡಾಂಡ ಬಂದ ಮಾಜವಡು ಈ ಹದಕ್ಕೆ ಬರಡು. ಈತೆಯನ ಬಂದನ ಕಡೆದಾಂಡು ಅರಿನ ಕಡೆದು ತುಲೆ ಈತ ದಪ್ಪ ಬಂದಾಂಡು. ನೋಡಿ, ನಾನೆಲ್ಲ ಅಕ್ಕಿಯನ್ನು ರುಬ್ಬಿ ರೆಡಿ ಮಾಡಿ ಕೂಡ ಇಟ್ಕೊಂಡೆ. ತುಂಬ ರುಚಿ ಆಗ್ತದೆ ಈ ತಿಂಡಿ. ಇದಕ್ಕೆ ಎಣ್ಣೆ ಕೂಡ ಏನು ಬೇಡ, ಆರೋಗ್ಯಕರವಾದ ತಿಂಡಿ ಅಂತಲೇ ಹೇಳಬಹುದು. ಒಂದು ಉಡುಪಿಡಿತ್ತಿನಗಲೇ ಅಂಡ ಖಂಡಿತ ಗೊತ್ತಿಪ್ಪು ಈ ತಿಂಡಿ. ನೆಕ್ ಎಣ್ಣೆ ಪೂರ ದಾಲ ಪಾಡ್ರೆ ಹೆಚ್ಚಿ. ಐಕ್ ಮುಲ್ಪ ಯಾನೊಂಜಿ ಓಡು ತುಲೆ ಫಸ್ಟಿಗೆ ಬೆಚ್ಚಾವರದಿಯ ಮಣ್ಣದ ಓಡುನು. ನೋಡಿ, ಈಗ ಗ್ಯಾಸಲ್ಲಿ ನಾನು ಮಣ್ಣಿನ ಒಂದು ತವವನ್ನು ಬಿಸಿಯಾಗಲಿಕ್ಕೆ ಇಟ್ಟೆ. ನಮ್ಮ ಸೈಡ್ ಇದಕ್ಕೆ ಓಡು ಅಂತ ಹೇಳ್ತಾರೆ. ಆಮೇಲೆ ಹಿಟ್ಟು ರೆಡಿ ಉಂಟು. ಆಮೇಲೆ ನಾನಿಲ್ಲಿ ಒಂದು ಬಿಳಿ ಬಟ್ಟೆಯನ್ನು ತಗೊಂಡಿದ್ದೇನೆ, ಸ್ವಲ್ಪ ತೆಂಗಿನ ತುರಿಯನ್ನು ಕೂಡ ತಗೊಂಡಿದ್ದೇನೆ. ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರಿನಲ್ಲಿ ನಾವು ಈ ಬಿಳಿ ಬಟ್ಟೆಯನ್ನು ಹೀಗೆ ಒದ್ದೆ ಮಾಡಿಕೊಂಡು ಅದರ ನೀರನ್ನೆಲ್ಲ ಹಿಂಡ್ಕೋಬೇಕು. ನೀವು ಬೇಕಾದರೆ ಬಾಳೆ ಎಲೆಯನ್ನು ಕೂಡ ಬಳಸ್ಕೋಬಹುದು. ಇಲ್ಲಿ ಯಾನು ತುಲೆ ಹಿಟ್ಟು ಬೊಕ ಒಂಜಿ ಬೊಲ್ದುದ ಟವಲ್ ಬೊಕ ತಾರೈ ದೆತ್ತೊಂದೆ. ಇತ್ತೆ ಬೊಲ್ದು ಟವಲ್ ಯಾನೊಂತೆ ನೀರುಡು ಮುರ್ಕದ ಅವಿನ ಚಂಡಿ ಮಲ್ಪೊಡು ಫಸ್ಟ್, ಬೊಕ ನೀರನ್ನು ಪುಂಟು ದೆತ್ತೊನೊಡು. ಅವೆಡ್ ಬೊಕ ನಿಗ್ಲು ಒಂಜಿ ವೇಳೆ ಬಾರದೆ ಇರತ್ತಂಡ ಐಟ್ಲಾ ಮಲ್ಪೊಲಿ. ಒಂಜಿ ಎಲ್ಯ ಉಂಡೆ ದೆತ್ತೊಂದು ಹಿಟ್ಟಂತುಲೆ ನಮ್ಮ ಇಂಚ ತಟ್ಟೊಡು. ಆ ಕುಂಟುದ ಮಿತ್ತು ಕೈನ ಚೂರ ನೀರು ಮುರ್ಕದ ನಮ್ಮ ಇಂಚ ತಟ್ಟೊಡು. ನೀವು ಈ ಒಂದು ಉಂಡೆಯನ್ನು ತಕ್ಕೊಂಡು ಹಿಟ್ಟಿನಲ್ಲಿ ನೋಡಿ ಆ ಬಟ್ಟೆ ಮೇಲೆ ಸ್ವಲ್ಪ ಕೈಯನ್ನು ನೀರಿನಲ್ಲಿ ಮುಳುಗಿಸಿ ಹೀಗೆ ನೋಡಿ ತಟ್ಕೋಬೇಕು. ತುಂಬ ತೆಳುವಲ್ಲ, ಮೀಡಿಯಮ್ ತೆಳುವಲ್ಲಿ ತುಂಬ ದಪ್ಪನೂ ಅಲ್ಲ, ತುಂಬ ತೆಳುವಲ್ಲ. ನಾವು ಪೂರಿಯನ್ನು ಹೇಗೆ ಲಟ್ಟಿಸ್ತೇವೆ ಆ ರೀತಿಯಲ್ಲಿ ತಟ್ಕೋಬೇಕು. ಆಮೇಲೆ ನೋಡಿ, ಈ ತೆಂಗಿನ ತುರಿಯನ್ನು ಅದರ ಮಧ್ಯದಲ್ಲಿ ಹೀಗೆ ಇಟ್ಕೋಬೇಕು. ನಮ್ಮ ಪೂರಿಗೆ ಎಂಚ ಲಾಟುವ ಆತ ದಪ್ಪ ಈ ಹಿಟ್ಟನ್ನು ತಟ್ಟದು ಮಧ್ಯಕ್ಕೆ ಇಂಚ ತಾರೆದ ಪೂನು ಪಾಡ್ದು ತುಲೆ ಇಂಚ ಕುಂಟುನು ನಮ್ಮ ಇಂಚ ಮಡಿತದು ಆಯ್ತಾ ಸೈಡ್ ಪೂರ ಇಂಚ ಒತ್ತುಡು ತಾರೆ ಪಿದೆ ಬರಿಯರೆ ಬಲ್ಲಿ. ನಾವು ಬಟ್ಟೆಯನ್ನು ಹೀಗೆ ನೋಡಿ, ಆ ಬಿಳಿ ಬಟ್ಟೆಯನ್ನು ಹೀಗೆ ಫೋಲ್ಡ್ ಮಾಡಿ ಹೀಗೆ ಅದನ್ನು ಸೈಡಲ್ಲಿ ಎಡ್ಜನ್ನು ಹೀಗೆ ಸರಿಯಾಗಿ ಫೋಲ್ಡ್ ಮಾಡ್ಕೋಬೇಕು. ತೆಂಗಿನ ತುರಿ ಹೊರಗೆ ಬರಬಾರ್ದು. ಇದನ್ನು ನಾವು ಬಿಸಿಯಾದ ಹೆಂಚಿನ ಮೇಲೆ, ಮಣ್ಣಿನ ಹೆಂಚಿನ ಮೇಲೆ ನಾವಿದನ್ನು ಹಾಕ್ಕೊಳ್ಳುವ. ಹೀಗೆ ನಾನು ಇನ್ನೊಂದನ್ನು ಕೂಡ ತಟ್ಟಿ ತೋರಿಸ್ತಾ ಇದ್ದೇನೆ. ಅವೇನು ಆಕಿನ ನಮ್ಮ ತಟ್ಟದಾಕಿನ ಬೆಚ್ಚ ಆತಿನ ಓಡ್ದ ಮಿತ್ತು ಪಾಡ್ದು ಕಾಯರೆ ಬುಡೋಡು. ಅಂಚನೆ ನಿಕ್ಲೆ ನನೊಂಜಿಲ ಈ ಪೊರಿಯಡ್ಡೆಯನ್ನು ತಟ್ಟದು ತೋಜ್ಪಾವೊಂದುಲ್ಲೆ. ತುಲೆ ಮಸ್ತ್ ತೆಳುಲ ತಟ್ಟರೆ ಮಸ್ತ್ ದಪ್ಪಲ ತಟ್ಟಿಯರೆ ಬಲ್ಲಿ. ಇಂಚನೆ ನಮ್ಮ ತಾರಾಯ್ದ ಪೂನು ಮಧ್ಯ ಪಾಡ್ದು ಇಂಚ ಅವೇನು ಫೋಲ್ಡ್ ಮಲ್ಪೊಡು. ನೋಡಿ, ಹೀಗೆ ಇನ್ನೊಂದು ನಾನು poriyadde ತಟ್ಟಿ ತೋರಿಸ್ತಾ ಇದ್ದೇನೆ. ಅದಕ್ಕೆ ಕೂಡ ನಾವು ಹೀಗೆ ತಟ್ಟಿ ಪೂರಿ ಥರ ಆಮೇಲೆ ಸ್ವಲ್ಪ ತೆಂಗಿನ ತುರಿ ಹಾಕಿ ಹೀಗೆ ಸೈಡೆಲ್ಲ ಫೋಲ್ಡ್ ಮಾಡಿ ರೆಡಿ ಮಾಡ್ಕೋಬೇಕು. ತುಂಬ ಸುಲಭ, ಏನು ತುಂಬ ಕಷ್ಟನೂ ಇಲ್ಲ, ಹಾಗೆ ತುಂಬ ರುಚಿಯಾಗಿ ಕೂಡ ಆಗ್ತದೆ. ನೋಡಿ, ಹೀಗೆ ನಾವು ಅದನ್ನು ಮಣ್ಣಿನ ಹೆಂಚಿನ ಮೇಲೆ ಹಾಕಿ ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ಕಾಯಿಸ್ಕೋಬೇಕು. ಉಂದೆನ್ ತುಲೆನ್ ಓಡುಗು ಪಾಡ್ದು ನನೊಂಜವೆನ್ಲ ಮೀಡಿಯಮ್ ಫ್ಲೇಮ್ಡ್ ಮಧ್ಯ ಉರಿಟು ಉಂದೆನ್ ಕಾಯ್ಪೊಡು. ಮುಚ್ಚಳ ಮುಚ್ಚಿದು ಬೇಗ ಕಾಯುಂಡ ಮಸ್ತ್ ಟೈಮ್ಲ ದೆತೊಂದುಜಿ. ಇತ್ತೆ ತುಲೆ ಇಂಚನೆ ನಮ್ಮ ನನೊರಕ್ಲ ಬೊಡಿತನ ರಪ್ಪ ತಟ್ಟುದು ದೀಂಡ ಅವು ದೆಪ್ಪನಗ ಒಂದುಲ ರಪ್ಪ ಪಾಡ್ಯರೆ ರೆಡಿ ಆಪುಂಡು. ಇಂಚನೆ ತುಲೆ ನಮ್ಮ ತಾರಾಯಿದ ಪೂ ಪಾಡ್ದು ಇಂಚ ಫೋಲ್ಡ್ ಮಲ್ತಂಡ ಆಂಡ್. ಉಳಿದ ಹಿಟ್ಟನ್ನು ಕೂಡ ನಾವು ಹೀಗೆ ತಟ್ಟಿ ತೆಂಗಿನ ತುರಿಯನ್ನು ಹಾಕಿ ಹೀಗೆ ಫೋಲ್ಡ್ ಮಾಡಿ ನೋಡಿ ಇಟ್ಕೋಬೇಕು. ನೋಡುವಾಗ ಕರ್ಜಿಕಾಯಿ ಥರ ಕಾಣ್ತಾ ಉಂಟು ನೋಡಿ, ಕರೆಂಜಿದ ಲೆಕ್ಕ ತೋಜೊಂದುಂಡು ತಟ್ಟದಾಕಿನ. ಇವಾಗ ನೋಡಿ, ಇದನ್ನು ನಾನು ಮಡಚಿ ಹಾಕಬೇಕಂದ್ರೆ ತಿರುಗಿಸಿ ಹಾಕಬೇಕು. ಒಂದು ಸೈಡ್ ಇದು ಕಾದಿದೆ. ಇವಾಗ ನಾನು ಇದನ್ನು ತಿರುಗಿಸಿ ನೋಡಿ ಇನ್ನೊಂದು ಸೈಡಲ್ಲಿ ಬೇಯಲಿಕ್ಕೆ ಹೀಗೆ ಆಗ್ತದೆ. ಇದನ್ನು ಸ್ವಲ್ಪ ಪ್ರೆಸ್ ಮಾಡಿ ನಾವು ಇಟ್ಕೋಬೇಕಾಗ್ತದೆ. ನೋಡಿ, ಅಷ್ಟೇನು ಬಿಸಿ ಕೂಡ ಇರಲ್ಲ ಇದು. ಹೀಗೆ ಎರಡು ಸೈಡ್ ನಾವು ಚೆನ್ನಾಗಿ ಕಾಯಿಸ್ಕೋಬೇಕು. ಒಂದೇನು ನನ್ನೊಂಜಿ ಸೈಡ್ ನಮ್ಮ ಮಗ್ತ್ ಪಾಡ್ದು ಕಾಯ್ಪೊಡು. ಚೂರು ಮುಚ್ಚಳ ಮುಚ್ಚಿದ್ದು ನನ್ನೊಂತೆ ಪೊರ್ತು ಬುಡ್ಕ. ಅವು ನಮ್ಮ ತಾರೆ ಪಾಡ್ದ ಬೊಕ ಉರ್ಪೆಲ್ಲರಿತ ಒಂಜಿ ಕಮ್ಮೆನನೆ ಮಸ್ತ್ ಖುಷಿ ಆಪುಂಡು ತಿನಿಯರೆಗ್. ಬೆಚ್ಚ ಬೆಚ್ಚ ತಿನ್ರೆಗ್ ಮಸ್ತ್ ಎಡ್ಡೆ ಆಪುಂಡು. ಒಂದು ಕಾಯಿಗಿನ ನಮ್ಮ ದೆತ್ತಿಂಡ ಆಂಡ್. ಇದನ್ನು ಎರಡು ಸೈಡ್ ಚೆನ್ನಾಗಿ ಕಾಯಿಸಿ ನಾವು ತೆಗೆದಿಟ್ಕೋಬೇಕು. ಇದು ಬಿಸಿ ಬಿಸಿ ಇರುವಾಗಲೇ ತಿನ್ನಬೇಕು, ತುಂಬ ರುಚಿ. ಮಧ್ಯದಲ್ಲಿ ತೆಂಗಿನ ತುರಿ ಕೂಡ ಈ ಮಣ್ಣಿನ ಒಂದು ಹೆಂಚಿನ ಮೇಲೆ ಕಾದ ಕಾರಣ ಅದು ಒಂದು ಘಮ ಕೂಡ ಒಂದು ಒಳ್ಳೆ ಘಮ ಕೂಡ ಹಾಗೆ ಒಳ್ಳೆ ರುಚಿ ಕೂಡ ಬರ್ತದೆ. ಹೀಗೆ ನಾವು ಉಳಿದ ಪೊರಿಯಡ್ಡೆಯನ್ನು ಕೂಡ ನಾವು ಹೀಗೆ ಕಾಯಿಸ್ಕೋಬೇಕು ಎರಡೂ ಬದಿ. ನೋಡಿ, ಆ ಘಮ ಎಷ್ಟು ಚೆನ್ನಾಗಿ ಬರ್ತಾ ಉಂಟು. ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ತುಂಬ ಸುಲಭವಾಗಿ ಕೂಡ ಇದೆ. ನೀವು ಖಂಡಿತ ಒಮ್ಮೆ ಟ್ರೈ ಮಾಡಿ. ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಅವರ ಜೊತೆಗೂ ಶೇರ್ ಮಾಡ್ಕೊಳ್ಳಿ.
ಉಡುಪಿಯವರು ನೋಡ್ತಾ ಇದ್ದರೆ, ನಿಮಗೆ ನಿಮ್ಮ ಮನೆಯಲ್ಲಿ ಮಾಡ್ತಾ ಇದ್ದರೆ ಇದು ರೆಸಿಪಿ, ನೀವು ಇನ್ನೂ ಕೂಡ ಈ ರೆಸಿಪಿ ಮಾಡ್ತಾ ಇದ್ದೀರಾ ಅಂತ ನನಗೆ ಕಮೆಂಟ್ ಮಾಡಿ. ತುಲೆ poriyadde ನಾನೊಂದ್ಸಲ ಯಾನ ಬೇಯರೆ ದಿಯ ಕಾಯ್ಪರೆಗ್. ನಿಕುಲು ಉಡುಪಿದಕ್ಲಾಂಡ ಖಂಡಿತ ಎಂಕ್ ಕಮೆಂಟ್ ಮಲ್ಪಲೆ, ನಿಕುಲ ದುಂಬು ಈ ರೆಸಿಪಿ ಮಲ್ತೊಂದಿತ್ತರ ಅತನ ಇತ್ತೆಲ್ಲ ಉಂದೆನ್ ಮಲ್ತೊಂದುಲ್ಲರ ಪಂದ್. ನಿಕ್ಲೆ ಖಂಡಿತ ನೆತ್ತ ಟೇಸ್ಟ್ ಗೊತ್ತಿಪ್ಪು, ಏತ್ ರುಚಿಯಾದ ಉಂಡು ಪಂದ್. ನಿಕ್ಲ ಫ್ಯಾಮಿಲಿ ಫ್ರೆಂಡ್ಸ್ನಕ್ಲ ಜೊತೆಗೆ ಶೇರ್ ಮಲ್ತೊನ್ಲೆ. ನಮ್ಮ ಚಾನೆಲ್ಗ್ ಸಬ್ಸ್ಕ್ರೈಬ್ ಮಲ್ತದು ಕಮೆಂಟ್ ಮಲ್ಪಲೆ, ಅಂಚನೆ ಲೈಕ್ ಕೊರಿಯರೆ ಮರಪೊಡ್ಚಿ. ತುಲೆ ಬೆಚ್ಚ ಬೆಚ್ಚ poriyadde ರೆಡಿ ಆಂಡ್. ಇಂಚ ತುಲೆ ಕಟ್ ಮಲ್ತು ತೋಜ್ಪಾವೊಂದುಲ್ಲೆ. ಮಧ್ಯಗೊಂಜಿ ತುಲೆ ತಾರೆದ ಪೂಲ ತೋಜೊಂದುಂಡು. ಅವು ತಾರೆದ ಪೂ ಮಣ್ಣದ ಓಡುಡು ಕಾಯಿನೆಡ್ದಾತ್ರ ಮಸ್ತ್ ಒಂಜಿ ರುಚಿ ಆಪುಂಡು ತಿನಿಯರೆಗ್. ನೋಡಿ, ಹೀಗೆ ನಾನು ಕಟ್ ಮಾಡಿ ತೋರಿಸ್ತಾ ಇದ್ದೇನೆ, ಎಷ್ಟು ಚೆನ್ನಾಗಿ ಬಂದಿದೆ, ಘಮ ಕೂಡ ಅಷ್ಟೇ ಚೆನ್ನಾಗಿ ಉಂಟು. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸರ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದ.